ಇವತ್ತು ಈ ಒಂದು ಲೈಟ್ಸನ್ನು ಕೂಡ ಆನ್ ಮಾಡುವಂಥ ಕೆಲಸ ನಾವು ಮಾಡಿದ್ದೇವೆ. ಈ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡೋ ಕೆಲಸ ಮಾಡಿದ್ದೇವೆ. ಅದ್ರ ಜೊತೆಗೆ ಅಭಿವೃದ್ಧಿಯನ್ನ ಮುಂದುವರಿಸುವಂಥ ಕೆಲಸನೂ ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ. ಸಾರಕ್ಕಿ ಕೆರೆ ಬಾಲಗಂಗಾಧರನಾಥ ಸ್ವಾಮೀಜಿಯ ಮಹಾದ್ವಾರ. ಈ ಒಂದು ಕೆರೆ ಪುರಾತನವಾದಂಥ ಕೆರೆ, ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಜರಗನಹಳ್ಳಿ, ಪುಟ್ಟೇನಹಳ್ಳಿ, ಸಾರಕ್ಕಿ ಕೆರೆ, ಸಾರಕ್ಕಿ ಗ್ರಾಮ, ಈ ಗ್ರಾಮಕ್ಕೆ ಸೇರಿದಂಥದ್ದು ಕೆರೆ. ಈ ಕೆರೆ ಮೊದಲು ಈ ಒಂದು ಗಾರ್ಬೇಜ್ ತುಂಬಿಕೊಂಡ್ರಂತ ಒಂದು ಇದಾಗಿತ್ತು, ಮತ್ತೆ ಎನ್ಕ್ರೋಚ್ಮೆಂಟ್ಸ್ ಇತ್ತು. ಅದ್ರ ಜೊತೆಗೆ ಈ ಭಾಗದಲ್ಲಿ ಸ್ಯಾನಿಟರಿ ವಾಟರ್ ಕೂಡ ಕೆರೆಗೆ ಎಂಟರ್ ಆಗ್ತಾ ಇತ್ತು. ಅಷ್ಟು ಕೂಡ ಇವತ್ತು ಸ್ಯಾನಿಟರಿ ಲೈನ್ಸನ್ನು ಮಾಡಿ ಕೆರೆಗೆ ಯಾವುದೇ ಒಂದು ಸ್ಯಾನಿಟರಿ ವಾಟರ್ ಬರದೆ ಪೂರ್ತಿಯಾಗಿ ಕಂಟೈನ್ ಮಾಡಿ, ನೀರು, ಮಳೆ ನೀರು ಬರಬೇಕು ಇದಕ್ಕೆ, ಮತ್ತು ಫಿಲ್ಟರ್ ಆಗಿರುವಂಥ ನೀರು ಕೆರೆಯಲ್ಲಿ ಇರಬೇಕು. ಆ ರೀತಿಯಾದಂಥ ಒಂದು ವ್ಯವಸ್ಥೆ ಆಗಿದೆ. ಮೊದಲಾದರೆ ನಾವು ಇಲ್ಲಿ ನಿಂತ್ಕೊಂಡ್ರೆ ಸ್ಮೆಲ್ಲು ಇರ್ಲಿಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಸಾವಿರಾರು ಜನ ನಮ್ಮ ಜರಗನಹಳ್ಳಿ ಭಾಗದಲ್ಲಿ ತುಂಬ ಜನ, ಮತ್ತು ಪುಟ್ಟೇನಹಳ್ಳಿ, ಸಾರಕ್ಕಿ ಈ ಭಾಗದ ಜನ ಇವತ್ತು ವಾಕ್ ಮಾಡ್ತಾರೆ. ಅದಕ್ಕೆ ನಾನು ತುಂಬ ದಿನದಿಂದ ನಮ್ಮ ಮುನ್ರಾಮಣ್ಣ ಅವರು, ನಮ್ಮ ರಮೇಶ್ ಅವರು ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡಿದರು, ಇಲ್ಲಿ ಒಂದು ಲೈಟ್ಸನ್ನು ಹಾಕಬೇಕು, ಕೆರೆ ಅಭಿವೃದ್ಧಿ ಆಗ್ತಾ ಇದೆ, ಈಗ ಲೈಟ್ಸ್ ಹಾಕಿದರೆ ಸಂಜೆ ವಾಕ್ ಮಾಡಲಿಕ್ಕೆ ಮತ್ತು ಬೆಳಗ್ಗೆ ವಾಕ್ ಮಾಡಲಿಕ್ಕೆ ಚೆನ್ನಾಗಾಗುತ್ತೆ ಅಂತ. ಇವತ್ತು ಈ ಒಂದು ಲೈಟ್ಸನ್ನು ಕೂಡ ಆನ್ ಮಾಡುವಂಥ ಕೆಲಸ ನಾವು ಮಾಡಿದ್ದೇವೆ. ಈ ಭಾಗದ ಜನಕ್ಕೆ ನಾವು ಏನು ಹಿಂದೆನೂ ಕೂಡ ನಾವು ಮಾತನ್ನು ಕೊಟ್ಟಿದ್ವಿ, ಅದರಂತೆ ಈ ಒಂದು ಕೆರೆಯನ್ನು ಅಭಿವೃದ್ಧಿ ಮಾಡೋ ಕೆಲಸ ಮಾಡಿದ್ದೇವೆ. ಅದ್ರ ಜೊತೆಗೆ ಅಭಿವೃದ್ಧಿಯನ್ನು ಮುಂದುವರಿಸುವಂಥ ಕೆಲಸನೂ ಕೂಡ ಇವತ್ತು ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರಲ್ಲಿ ನಾಡಪ್ರಭುಗಳಾದಂಥ ಕೆಂಪೇಗೌಡರು ಕಟ್ಟಿದಂಥ ಈ ಕೆರೆಗಳನ್ನು ಉಳಿಸ್ಕೊಳ್ಳುವಂಥ ಒಂದು ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ. ಆ ಒಂದು ಕೆಲಸದಲ್ಲಿ ನಾವೆಲ್ಲರೂ ಕೂಡ ನಿರತರಾಗಿದ್ದೇವೆ. ಈಗಾಗಲೇ ನಮ್ಮ ಸಾರಕ್ಕಿ ಕೆರೆ, ಪುಟ್ಟೇನಹಳ್ಳಿ ಕೆರೆ, ಅರಕೆರೆ ಕೆರೆ, ಹುಳಿಮಾವು ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋಗಿದ್ರು. ಅದನ್ನು ಬಿಡಿಸಿ ಈಗ ಮತ್ತೆ ಅದು ಕೋರ್ಟ್ ಆರ್ಡರ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಆ ಕೆರೆನೂ ಕೂಡ ಇನ್ನು ಸ್ವಲ್ಪ ದಿನದಲ್ಲಿ ಅಭಿವೃದ್ಧಿ ಮಾಡ್ತೇವೆ. ನಮ್ಮ ಅಗರ ಕೆರೆ ಇಡೀ ಬೆಂಗಳೂರಿಗೆ ಒಂದು ಕಿರೀಟದ ರೀತಿಯಲ್ಲಿ ನಮ್ಮ ಅಗರ ಮತ್ತು ಇಬ್ಲೂರು ಕೆರೆ ಅಭಿವೃದ್ಧಿಯಾಗಿದೆ. ಈ ಎಲ್ಲ ಕೆರೆಗಳು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಕಳೆದ ಹತ್ತು ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ದು ಈಗ ಒಂದು ಹಂತಕ್ಕೆ ಬಂದಿದೆ. ಅದರಿಂದ ಈ ಭಾಗದ ಜನ ಖುಷಿಯಾಗಿದ್ದಾರೆ. ಈ ರೀತಿ ನಾವು ಕೆರೆಗಳನ್ನು ಮತ್ತು ಸರ್ಕಾರಿ ಜಾಗಗಳನ್ನು ಇವೆಲ್ಲವನ್ನ ಉಳಿಸೋ ಮೂಲಕ ಸಾರ್ವಜನಿಕರ ಪರವಾಗಿ ನಾವು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಕೆಲವರು ಕೇಳ್ತಿದ್ರು ಸಿ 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 ಟಿ V ಏನಾದ್ರು ವ್ಯವಸ್ಥೆ ಆಗುತ್ತಾ ಅಂತ ಕೇಳ್ತಿದ್ರು.
ಅದೇ ಡೆವಲಪ್ಮೆಂಟ್ ಅಂದರೆ ಹಾಗೆ ಅದು. ಈಗ ನಾವು ಫಸ್ಟ್ ವಾಕಿಂಗ್ ಟ್ರ್ಯಾಕ್ ಮಾಡಿದ್ವಿ, ಗ್ರಿಲ್ ಹಾಕಿದ್ವಿ, ಮತ್ತು ನೀರು ಶುದ್ಧೀಕರಣ ಘಟಕ ಆ ಭಾಗದಲ್ಲಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ಈಗ ಲೈಟ್ಸ್ ಆಯಿತು. ಲೈಟ್ಸ್ ಆದಮೇಲೆ ಮತ್ತೆ ಸಿ ಸಿ ಕ್ಯಾಮ್ರಾನು ಕೂಡ ಹಾಕ್ತೇವೆ. ಇನ್ನು ಮಕ್ಕಳು ಆಟ ಆಡಲಿಕ್ಕೆ, ಇನ್ನು ವೃದ್ಧರು ಬಂದು ಕೂತ್ಕೊಳ್ಳೋದಕ್ಕೆ ಅಲ್ಲಲ್ಲಿ ಅವೆಲ್ಲವನ್ನ ಕೂಡ ಹಂತ ಹಂತವಾಗಿ ನಾವು ಮಾಡ್ತೇವೆ.
ಆಮೇಲೆ ನಾಡಿದ್ದು ಕನ್ನಡ ರಾಜ್ಯೋತ್ಸವ ಇದೆ, ಎಲ್ಲ ಕನ್ನಡಿಗರು ಎಲ್ಲರಿಗೂ.
ಬೆಂಗಳೂರಲ್ಲಿ ಕನ್ನಡ ಅಂದರೆ ಹುಡುಕುವಂಥ ಪರಿಸ್ಥಿತಿಗೆ ನಾವೆಲ್ಲ ತಲುಪಿಟ್ಟಿದ್ದೇವೆ. ಎಲ್ಲ ಇಡೀ ಪ್ರಪಂಚದ ಜನರಿಗೆ, ದೇಶದ ಜನರಿಗೆ ಬೆಂಗಳೂರು ಬೇಕು. ಆದರೆ ಬೆಂಗಳೂರಿನ ಕನ್ನಡ ಮಾತಾಡೋವಂಥದ್ದಕ್ಕೆ ಎಲ್ಲ ಒಂದು ರೀತಿ ಅವಮಾನದ ರೀತಿಯಲ್ಲಿ ಫೀಲಿಂಗ್ ಫೀಲ್ ಮಾಡ್ತಾರೆ. ಬೆಂಗಳೂರಿನ ಕನ್ನಡದ ಜನ ನಾವು ಅವ್ರನ್ನ ಸ್ವಾಗತ ಮಾಡಲಿಲ್ಲ ಅಂತ ಹೇಳಿದರೆ, ನಾವು ಅವ್ರಿಗೆ ಸಹಕಾರ ಮಾಡಿಲ್ಲ ಅಂದರೆ ಇಲ್ಲಿ ಯಾರು ಬಂದು ವಾಸ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬೆಂಗಳೂರಿನ ಜನ ಹೃದಯ ವಂತರು, ಯಾವತ್ತೂ ಕೂಡ ಯಾರಿಗೂ ತೊಂದರೆ ಮಾಡೋವಂಥ ಜನ ಅಲ್ಲ. ಆದ್ದರಿಂದ ಯಾರೇ ಇಲ್ಲಿ ಬಂದರೂ ಕೂಡ ಕನ್ನಡ ಮಾತಾಡಬೇಕು, ಭುವನೇಶ್ವರಿ ತಾಯಿಗೆ ಗೌರವ ಕೊಡಬೇಕು. ಇಲ್ಲಿನ ನೀರನ್ನು ಕುಡಿಯೋಂಥ ಜನ, ಇಲ್ಲಿ ವಾಸ ಮಾಡೋಂಥ ಜನ ಕನ್ನಡಕ್ಕೆ ಅವಮಾನ ಮಾಡಿದ್ರೆ ಅವರಿಗೆ ಇಲ್ಲಿ ಇರ್ಲಿಕ್ಕಂತೂ ಜಾಗ ಅಂತೂ ಇರೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ.